ನಮಸ್ಕಾರ ಎಲ್ರಿಗೂ, ಹಾಯ್, ಹೇಗಿದ್ದೀರಾ ಎಲ್ಲ? GST Google ನಾನಂತೂ ಬೆಳಗ್ಗೆಯಿಂದ ಇದ್ದೀನಿ, ಈಗ ಅದು ಕಂಟಿನ್ಯೂ ಆಗ್ತಾ ಇದೆ. ಆ್ಯಂಡ್ ನೀವು ನನ್ನ ಫ್ರೇಮಲ್ಲಿ ನೋಡ್ತಾ ಇರ್ಬೋದು, ನನ್ನ ಬಹು ವರ್ಷಗಳ ಕನಸು GST ಮೂಲಕ ನನ್ಸಾಗ್ತಿದೆ. ಆ ದೀಪದ ಬುಡ ಕತ್ಲು ಅಂತಾರಲ್ಲ, ಹಂಗಾಗ್ಬಿಟ್ಟಿತ್ತು ನನ್ನ ಪರಿಸ್ಥಿತಿ. ಬಟ್ ಇವತ್ತವರು ಫೈನಲಿ ನನ್ನ ಜೊತೆ ಸಿಕ್ಕಿದ್ದಾರೆ. ಸೊ ಯಾರಂತ ನಾನು ನಿಜವಾಗ್ಲೂ ನಿಮ್ಗೆ ಯಾರಿಗೂ ಪರಿಚಯ ಮಾಡ್ಕೊಡೋ ಅಗತ್ಯನೇ ಇಲ್ಲ, ಅಷ್ಟು ಚಿರಪರಿಚಿತರು. ಆಲ್ಮೋಸ್ಟ್ ಸರ್, ನೀವು ಎಲ್ಲ ಸಿನಿಮಾದಲ್ಲೂ ಒಂದಷ್ಟು ಫ್ರೇಮಲ್ಲಾದ್ರೂ ಇರಲೇಬೇಕು.
ಹ್ಮ್ ಹ್ಮ್
ನೀವಿಲ್ಲದೆ ಇರೋ ಸಿನಿಮಾ ಯಾವ್ದಾದ್ರು ಹುಡುಕ್ಬೇಕು ನಾವು, ಹಂಗಾಗಿದೆ ನಮಗೆ.
ಅಷ್ಟೊಂದೇನಿರಲ್ಲ, ಕೆಲವಾರು ಸಿನಿಮಾಗಳಲ್ಲಿ ಹೌದು ಇರ್ತೀವಿ, ಬಟ್ ಎಲ್ಲಾ ಸಿನಿಮಾಗಳಲ್ಲೂ ಇರ್ತೀವಿ ಅಂತಂದ್ರೆ ಇನ್ನೂ.
ಇಲ್ಲ, ಆಲ್ಮೋಸ್ಟ್ ಸಿನಿಮಾಗಳಲ್ಲಿ ನೀವು ಇರ್ತೀರಾ, ಒಂದು ಫ್ರೇಮಲ್ಲಾದ್ರೂ ಬಂದೋಗಿರ್ತೀರ.
ಸೊ ಇವತ್ತಿಗೂ ನೆನಪಿದೆ ಲೋಕೇಶ್ ಅಂಕಲ್ ಅವರ ಡೈರೆಕ್ಷನ್ನು, ಆಮೇಲೆ ಸೃಜನ್ ಈ ಥರ ಇದ್ದ ಸಣ್ಣ ನರಪೇತ್ಲ ನಾರಾಯಣ ಅಂತಾರಲ್ಲ ಆ ಥರ.
ಡೈರೆಕ್ಷನ್ ಅಲ್ಲ, ನಿಮ್ದೆಂತ ಅದೃಷ್ಟ ನೋಡಿ, ಅಪ್ಪನ ಕೈಲೂ ಡೈರೆಕ್ಷನ್, ಮಗನ ಕೈಲೂ ಡೈರೆಕ್ಷನ್.
ಎಸ್ ಎಸ್ ಎಸ್, ಈಗ ಖುಷಿ ಆಗುತ್ತಲ್ವಾ?
ನರ್ಪೇತ್ಲ ನಾರಾಯಣನ್ ಥರ ಇದ್ದವ್ರು ಇವತ್ತು.
ಏನು ಅಂತಂದ್ರೆ ಅವರ ಕಾಂಟ್ರಿಬ್ಯೂಷನ್ ಟು ಫಿಲ್ಮ್ ಇಂಡಸ್ಟ್ರಿ ಅಥವಾ ಚಿತ್ರರಂಗಕ್ಕೆ ಒಂದು ಕುಟುಂಬ ಇಷ್ಟೊಂದು ಕೊಡುತ್ತೆ ಅಂದ್ರೆ ನೋಡಿ, ಇವತ್ತು ಆಗಲೇ ಅವರ ಮಗ ಕೂಡ ಅವನು ಈ ಚಿತ್ರದ ಮುಖಾಂತರ ಪಾದಾರ್ಪಣೆ ಮಾಡ್ತಾ ಇದ್ದಾನೆ.
ಹೌದು. ಹ್ಮ್.
ಸೊ ಸಿನಿಮಾಗೋಸ್ಕರವೇ ಅಥವಾ ಕಲೆಗೋಸ್ಕರವೇ ಮುಡುಪಿಟ್ಟಿರುವಂಥ ಒಂದು ಕುಟುಂಬ ಭಾಳ ಖುಷಿಯಾಗುತ್ತೆ, ಹೆಮ್ಮೆ ಅನಿಸುತ್ತೆ.
ಹೌದು ಹೌದು.
ಆ್ಯಂಡ್ ಇವರೆಲ್ಲರ ಪ್ರೀತಿ ಪರಿಚಯ ನಮ್ಮ ಬದುಕಿನಲ್ಲಿ ಬಂದದ್ದು ನಮಗಿನ್ನೂ ಒಂದು ಅವಿಸ್ಮರಣೀಯ ಅಂತ ಹೇಳ್ಬೋದು.
ಹ್ಮ್.
ಆಗಾಗ ಮೆಲುಕು ಹಾಕ್ತೀವಿ ಇವೆಲ್ಲ ಬೆಳೆದು ಬಂದ ದಿವಸಗಳು. ನಾನು ಸೃಜನಾ ಎಲ್ಲ ಕೂತಾಗ ನೆನಪಿಸ್ಕೋತೀವಿ, ಅದೆಲ್ಲ ತುಂಬ ಚೆನ್ನಾಗಿತ್ತು ಆ ದಿವಸಗಳೆಲ್ಲ.
ಹಾಂ
ಆಮೇಲೆ ಕಲ್ತದ್ದಿದೆ, ಸಾಕಷ್ಟು ಕಲ್ತದ್ದಿದೆ ಗಿರ್ಜಮ್ಮ ಅವರಿಂದ, ಲೋಕೇಶ್ ಅಂಕಲ್ ಅವರಿಂದ. ಈ ಮನೆಗೆ ಬಂದರೆ, ಈ ಮನೆಯಲ್ಲೇ ನಡೀತಾ ಇದೆ ಇವತ್ತು ಇಂಟರ್ವ್ಯೂ. ಇಲ್ಲಿ ಲೋಕೇಶ್ ಅಂಕಲ್ ಬಂದಾಗ ಅವರ ಅಡುಗೆ ಮನೆಯಲ್ಲಿ ನಮಗೆಲ್ರಿಗೂ ಬಿರಿಯಾನಿ ಕುಕ್ ಮಾಡ್ತಾಯಿದ್ರು.
ಹಾಂ. ವಾವ್. ಹಾಂ.
ಅಡುಗೆ ಸ್ಪೆಷಲಿಸ್ಟ್ ಅವರು.
<laughs> ಹೌದು.
ಮನೆಗೆ ಬಂದರೆ ಯಾರಿಗೂ ಬರೀ ಹೊಟ್ಟೆನಲ್ಲಿ ಕಳಿಸ್ತಾ ಇರಲಿಲ್ಲ ಎಲ್ರಿಗೂ.
ಹ್ಮ್
ಆಮೇಲೆ ಆ ಘಮಲೆ ನಮ್ಮನ್ನು ಎಳೆದು ಬಿಡೋದು. ಅವ್ರು ಮಾಡ್ತಿದ್ದಿದ್ದ ಬಿರಿಯಾನಿ, ಚಿಕನ್ ಅಥವಾ ಮಟನ್ ಬಿರಿಯಾನಿ ಭಾಳ ಫೇಮಸ್ ಅಂಕಲ್ ಮನೆಯಲ್ಲಿ.
ಹ್ಮ್ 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 ಹ್ಮ್. ಅಬ್ಬಾ.
ಸೊ ನಮಗೆಲ್ರಿಗೂ ಅವ್ರೇನು ಕರಿತಿರ್ಲಿಲ್ಲ, ಓಪನ್ ಕಿಚನ್ ನೋಡಿ ಅವ್ರದ್ದು, ಬಾಗಿಲಿಲ್ಲ ಅದಕ್ಕೆ.
ಹೌದು ಹೌದೌದು, ಎಲ್ಲರೂ ಹೋಗ್ಬೋದು.
ಯಾರು ಬೇಕಾದರೂ ಅವ್ರು ಎಂಟ್ರ್ ಆಗ್ಬೋದು, ಅವರ ರೆಡಿ ಆಗಿದ್ರೆ ಬಡಿಸ್ಕೊಂಡು ಹಾಕ್ಕೊಂಡು ತಿಂತಾ ಹೋಗ್ಬೋದು. ಆ ಥರದ ಒಂದು ಸ್ವಾತಂತ್ರ್ಯ ಈ ಮನೆಯಲ್ಲಿ ನಮಗೆಲ್ರಿಗೂ ಇತ್ತು.
ಕರೆಕ್ಟ್.
ಸೊ ಖುಷಿಯಾಗುತ್ತೆ to be a part of GST directed by Srujan Lokesh.
GST. <laughs> But ಇಲ್ಲಿ ನಿಮ್ಮನ್ನ ಒಂದು ಪಾತ್ರಕ್ಕೆ ಅಂತ ಆ್ಯಸ್ ಎ ಡೈರೆಕ್ಟರ್ ಅಪ್ರೋಚ್ ಮಾಡಿದಾಗ ನಿಮ್ಗಾಗಿದ್ದು ಅನುಭವ ಇರುತ್ತಲ್ಲ, ಅದನ್ನ ನಂಗೆ ಶೇರ್ ಮಾಡಿ. ಯಾಕಂದರೆ ಯಾವಾಗ್ಲೂ ಫ್ರೆಂಡಾಗಿ ನೋಡ್ತೀವಿ, ಪ್ರೊಫೆಷ್ನಲಾಗಿ ಒಟ್ಟಿಗೆ ಆ್ಯಕ್ಟ್ ಮಾಡೋದು ಅಥವಾ ಸ್ಟೇಜ್ ಶೇರ್ ಮಾಡೋದು ಇದೆಲ್ಲ ಸೆಪ್ರೇಟು. ಬಟ್ ಇವ್ರು ಪ್ರೊಫೆಷ್ನಲಾಗಿ ನಿಮ್ಮನ್ನ ಅಪ್ರೋಚ್ ಮಾಡೋದಿದೆ ಅಲ್ಲ, ಅದು ಒಂದು ಏನೋ ಇರುತ್ತೆ ಅದು, ಅದನ್ನು ನಮ್ಮ ಜೊತೆ ಶೇರ್ ಮಾಡ್ಬೋದಾ?
ಅದು ಏನೋ ಒಂದು ಮೊದಲಿಂದ ಒಂದು ಕಾನ್ಫಿಡೆನ್ಸ್.
ಅದೊಂದು ಅನುಭವ.
ಈ ಗೆಳೆಯರ ಗುಂಪಲ್ಲಿ ಅವರವರ ತಾಕತ್ತು ಆಯಾ ಗೆಳೆಯರಿಗೆ ಗೊತ್ತಿರುತ್ತೆ. ಸೊ ಪ್ರಾಬಬ್ಲಿ ನನ್ನಲ್ಲಿ ಆತ ಏನೋ ನಮ್ಮ ನಿರ್ದೇಶಕ ಸೃಜನ್ ಲೋಕೇಶ್ ಕಂಡ್ರು ಅಂತ ಕಾಣುತ್ತೆ. ಅವರು ಒಂದು ವಿಚಿತ್ರವಾದ ಪಾತ್ರ ಕೊಟ್ಟಿದ್ದಾರೆ ನನಗೆ ಇದರಲ್ಲಿ.
ಹೌದು, ಟ್ರೇಲರಲ್ಲಿ ಒಂದು ಸಣ್ಣ ಝಲಕ್ ಬಂದು ಹೋಗುತ್ತಲ್ಲ.
ಆ್ಯಂಡ್ ನನ್ನನ್ನು ಸಾಮಾನ್ಯ ಏನೋ ಬೇರೆ ಬೇರೆ ರೀತಿಯ ಪಾತ್ರಗಳಲ್ಲಿ, ವಿಲನ್ ಪಾತ್ರಗಳಲ್ಲಿ, ಖಡಕ್ ರೋಲ್ಗಳಲ್ಲಿ ನೋಡಿರ್ತಾರೆ. ಬಟ್ ಇದರಲ್ಲಿ ಸರ್ಪ್ರೈಸಿಂಗ್ಲಿ ಅವನು ನನ್ನನ್ನು ಯಾಕೆ ಆಯ್ಕೆ ಮಾಡ್ಕೊಂಡ ಅಂತ ನೀವು ಅವನ್ನೇ ಕೇಳಬೇಕು.
ಹಾಂ, ಹೌದೌದು.
ಆತ ಗೆಳೆಯ ಆದ್ದರಿಂದ ಏಕವಚನ ಬಳಸ್ತಾ ಇದ್ದೀನಿ, ತಪ್ಪು ತಿಳಿಬಾರ್ದು.
ಹಾಂ,
ಸೊ ಅದು ಭಾಳ ಕಾಮಿಕಲ್ ಆಗಿರುವಂಥ ಒಬ್ಬ ಪೊಲೀಸ್ ಇನ್ಸ್ಪೆಕ್ಟರ್ ಪಾತ್ರ ನಂದು. ಶರತ್ ಈ ಥರ ಸೀರಿಯಸ್ ರೋಲ್ ಮಾಡಿ ಅಭ್ಯಾಸ ಇದೆ, ಇದಕ್ಕೆ ಹೇಗೆ ಹಾಕ್ಬೋದು ಅನ್ನೋದು ಎಲ್ರಿಗೂ ಒಂದು ಆಲೋಚನೆ ಆ ಥರ ಬಂದೋಗುತ್ತೆ.
ಹೌದು.
ಬಟ್ ಸೃಜನ್ಗೆ ಆ ಥರದ ಕಾನ್ಫಿಡೆನ್ಸ್ ನನ್ನ ಮೇಲಿತ್ತು. And he believed in me. And ಭಾಳ ಅದ್ಭುತವಾಗಿ ತುಂಬ ಚೆನ್ನಾಗಿ ಕಳೆ ಕಟ್ಟಿದೆ ಆ ದೃಶ್ಯಗಳೆಲ್ಲವೂ, ಭಾಳ ಕಾಮಿಕಲ್ ಆಗಿದೆ.
ನನ್ಗೆ ಆ ಟ್ರೇಲರಲ್ಲಿ ಬಂದಿದ್ದು ಒಂದು ಸೀನ್ ನೆನಪಾಗ್ತಿದೆ ಅವ್ರು ಹೇಳ್ತಿದ್ರೆ.
ಆಮೇಲೆ ಏನು ಪ್ರಚಂಡ ಕಲಾವಿದರುಗಳಿದ್ದಾರೆ ಇದರಲ್ಲಿ, ಎಸ್ಪೆಷಲಿ ಕಾಮಿಡಿ ಪಂಟ್ರುಗಳು.
ಹೌದು ಹೌದು ಹೌದು
ಕಾಮಿಡಿ ಯಾರ್ಯಾರು, ಸೃಜನ್ ಹಿಮ್ಸೆಲ್ಫ್ is ಆತನ TV ಕಾರ್ಯಕ್ರಮಗಳನ್ನ ನೀವು ನೋಡಿದ್ರೆ ಭಾಳ ಹ್ಯೂಮರಸ್ ಆದಂಥ ಒಂದು ಗುಣ, ವ್ಯಕ್ತಿತ್ವ ಆ್ಯಂಡ್ ಟೈಮಿಂಗ್ ತುಂಬ ಚೆನ್ನಾಗಿದೆ.
ಹೌದು ಹೌದು ಹೌದು. ವ್ಯಕ್ತಿತ್ವ.
ಆ್ಯಂಡ್ ನಮ್ಮ ಗಿರಿ, ಡುಮ್ಮಗಿರಿ ಅಂತೀವಿ ನಾವು, ಅಥವಾ ಗೋಧೂಳಿಗಿರಿ ಅಂತೀವಿ, ಗಿರೀಶ್ ಶಿವಣ್ಣ, ಆಮೇಲೆ ಶೋಭರಾಜ್ ಅವರು, ಆ್ಯಂಡ್ ನಮ್ಮ ಭರ್ಜರಿ ಡಾಕ್ಟ್ರು, ಸರ್ಜರಿ ಭರ್ಜರಿ ರವಿಶಂಕರ್ ಗೌಡ, ಇವರೆಲ್ಲ ನಮ್ಮ ಗೆಳೆಯರ ತಂಡ.
ಹ್ಮ್ ಹ್ಮ್ ಗಿರೀಶ್ ಶಿವಣ್ಣ. ಹೌದೌದೌದು. ಹಾಂ,
ಸೊ ಇವರೆಲ್ಲರೂ ಕಾಮಿಡಿ ಸ್ಪೆಷಲಿಸ್ಟ್ಗಳು. ಹಂಗೆ ನೋಡಿಕೊಂಡ್ರೆ ನಾನೇ ಸ್ವಲ್ಪ ಔಟ್ ಆಫ್
ಅಯ್ಯಯ್ಯೋ.
ಏನಂದರೆ ಸೀರಿಯಸ್ ಕಾಮಿಡಿ ಮಾಡಿದ್ವಿ, but out and out comedy ಎಲ್ಲ ನುರಿತ ಗೆಳೆಯರು, ನುರಿತ ಕಲಾವಿದರುಗಳು ಮಾಡಿದ್ದಾರೆ.
ಹೌದು, ಮಾಡಿಲ್ಲ.
ಅವ್ರ ಮಧ್ಯೆ ನನಗೆ ಒಂದು ಸ್ವಲ್ಪ
ಇಷ್ಟು ದೊಡ್ಡ ಕಲಾವಿದ ಆಗಿ ಅವ್ರ ಬಾಯಲ್ಲಿ ಇಷ್ಟು ವಿನಯವಂತಿಕೆ ಮಾತು ಬರ್ತಿದೆ ಅಂದ್ರೆ ನನಗೆ ಒಂಥರ ಅಪ್ಪ, ನಿಮ್ಮನ್ನೆಲ್ಲ ಹೆಂಗೆ ಹೊಗಳಬೇಕೋ ಗೊತ್ತಿಲ್ಲ ನಮಗೆ.
ಇಲ್ಲ, ಅದೇ ಥರ ಇರಬೇಕು ಕಲಾವಿದರು. ಅದು ಸುಮ್ಮನೆ ಮುಖಸ್ತುತಿಗೆ ಹೇಳ್ತಾ ಇಲ್ಲ. ನಮಗೆ ಪ್ರತಿ ಸಿನಿಮಾ, ಪ್ರತಿ ಪಾತ್ರ ಹೊಸದಾಗಿ ನಾವು ನೋಡಬೇಕು. ಆ್ಯಂಡ್ ನಮಗೆ ಗೊತ್ತಿಲ್ಲ ಅನ್ನೋ ವಿಚಾರ ಯಾವಾಗಲೂ ನಮಗೆ ಮಂದಟ್ಟಾಗಿರ್ಬೇಕು. ಆವಾಗ ಏನೋ ಒಂದು ಹೊಸ್ತು ಕ್ರಿಯೇಟ್ ಆಗುತ್ತೆ. ನಮಗೆಲ್ಲ ಗೊತ್ತಿದೆ ಅಂತ ನಾವು ಅಂದ್ಕೊಂಬಿಟ್ರೆ ಅದು ಆಗಲ್ಲ, ಅದೇನೋ ಗಬ್ಬೆ ಬರ್ಸ್ಬಿಡ್ತೀವಿ ಅಥವಾ ಏನೋ ಕಳೆ ಕಟ್ಟಲ್ಲ, ಬೇರೆ ಏನೋ ನನಗೆಲ್ಲ ಬರುತ್ತೆ ಅಂತ ಅಂದ್ಕೊಂಡ ಕಲಾವಿದ ಅವ್ನು ಬೆಳೆಯೋದಿಲ್ಲ. ಸೊ ಹಾಗಾಗಿ ಇವರ ಜೊತೇಲಿ, ಯಾಕಂದರೆ ಅವರೆಲ್ಲರೂ ಫುಲ್ ಫ್ಲೆಡ್ಜ್ಡ್ ಕಾಮಿಡಿ. ಈಗ ನಮ್ಮನ್ನು full fledged serious roles, full fledged ನಾವೇನಾದ್ರು ವಿಲನ್ನೋ ಅಥವಾ ತಂದೆ ಪಾತ್ರವೋ ಈ ಥರದ್ದೆಲ್ಲ ಮಾಡಿರ್ತೀವಿ.
ಹ್ಮ್,
ಸೊ ಆವಾಗ ನಮಗೆ ಒಂದು ಸ್ವಲ್ಪ ಈ ಥರದ ಒಂದು ಪಾತ್ರ ಸಡನ್ನಾಗಿ ಕೊಟ್ಟಾಗ, ಬಂದಾಗ ಹೇಗಪ್ಪ ನಿಭಾಯಿಸೋದು, ಅವ್ರಿಗೆ ಕಾನ್ಫಿಡೆನ್ಸ್ ಇರುತ್ತೆ ನಿರ್ದೇಶಕರಿಗೆ, ಬರಹಗಾರರಿಗೆ.
ಕರೆಕ್ಟ್.
ಬಟ್ ನಮಗೆ ಒಂದು ಸ್ವಲ್ಪ ಅಳುಕಿರುತ್ತೆ. ಬಟ್ ಈ ಎಲ್ಲ ಗೆಳೆಯರ ಜೊತೆಲಿ ನಾವು ಸೇರಿಕೊಂಡಾಗ ಆ ದೃಶ್ಯ ಭಾಳ ಅದ್ಭುತವಾಗಿ ಕಳೆ ಕಟ್ತು ಅಂಡ್ ಲೀಲಾಜಾಲವಾಗಿ ಅಷ್ಟೂ ದೃಶ್ಯಗಳನ್ನ ಎಲ್ಲ ಆ್ಯಕ್ಟ್ ಮಾಡಿದ್ವಿ ಅನಿಸ್ಲೇ ಇಲ್ಲ, ಎಲ್ಲ ಖುಷಿ ಪಟ್ಕೊಂಡು ತಮಾಷೆ ಮಾಡಿಕೊಂಡು ಅದೇನೋ ಹೇಳ್ತಾರಲ್ಲ, ಲಲ್ಲೆಗೆರ್ಕೊಂಡು ಈ ಈ ಥರ ಸಮಯ ಕಳೆದ್ವಿ.
ಶೂಟಿಂಗ್ಸ್ ಆಗ್ಬಿಟ್ಟಿದೆ. ಹೌದು, ಎಲ್ಲರ ಬಾಯಲ್ಲೂ ಇದೇ ಬರ್ತಾ ಇದೆ. ಹೌದು,
ಕ್ಯಾಮರಾ ಇತ್ತು, ನಮ್ಮನ್ನೆಲ್ಲ ಕ್ಯಾಪ್ಚರ್ ಮಾಡಿದೆ ಅಂತ ಅನ್ಕೋಬೋದು.
ಸೂಪರ್. ಬಟ್ ನೋಡಿ, ಈಗ ಫ್ಯಾಮಿಲಿಯವರೇ ಆಗಿ ನಾವು ಒಂದು ಪ್ರೊಫೆಷ್ನಲ್ ಆಗಿ ಜೊತೆಯಾಗಿ ಕೆಲಸ ಮಾಡ್ತೀವಿ ಅಂದಾಗ ಎಷ್ಟು ಈಸಿ ಆಗುತ್ತಿದು ಅನ್ನೋಕ್ಕೆ ಎಕ್ಸಾಂಪಲ್ ಇವರು. ಸರ್, ಈಗ ಇಷ್ಟು ಜನನ ಮಾತಾಡಿಸಿದಾಗೂ ನನಗೆ ಬಂದಿದ್ದು ಒಂದೇ, ಇದು ಶೂಟಿಂಗ್ ಮಾಡಿದ್ವಿ ಅಂತ ಅನ್ನಿಸ್ಲೇ ಇಲ್ಲ, ಅಷ್ಟು ಚೆನ್ನಾಗಿ ಅಷ್ಟು ಈಸಿಯಾಗಿ ಹೌದಾ ಮುಗ್ದೋಯ್ತಾ ಅಂತ ಅಂತಿದ್ವಿ ಅಂತ ಹೇಳಿದ್ರು.
ಗೊತ್ತಾಯ್ತಾ?
ಈಗ GSTನಲ್ಲಿ ಶುರುವಾಗಿದೆ, ಇವರ ಡೈರೆಕ್ಷನ್ನು ಮುಂದುವರಿಲಿ, ಆ್ಯಕ್ಟಿಂಗು ಮುಂದುವರಿಲಿ ಅಂತ ವಿಶ್ ಮಾಡೋಣ. ಆ್ಯಂಡ್ ನೀವು ನಮ್ಮ ವೀಕ್ಷಕರಿಗೆ ಹೆಂಗೆ ಇದನ್ನು ತಲುಪಿಸ್ತೀರೋ, ಇವ್ರನ್ನ ಹೆಂಗೆ ಇನ್ವೈಟ್ ಮಾಡ್ತೀರಾ ನೀವು?
ಕನ್ನಡ ಚಿತ್ರಗಳನ್ನು ದಯಮಾಡಿ ಥಿಯೇಟ್ರ್ಗಳಿಗೆ ಬಂದು ನೋಡಿ. ಯಾಕೋ ಸ್ವಲ್ಪ ಕಡಿಮೆ ಮಾಡಿಬಿಟ್ಟಿದ್ದೀರಿ. ಭಾಳ ದೊಡ್ಡ ದೊಡ್ಡ ಸ್ಟಾರ್ಗಳ ಸಿನಿಮಾನೇ ನೋಡಬೇಕು ಅಂತಿಲ್ಲ, ಅಲ್ಲಲ್ಲಲ್ಲಿ ಭಾಳ ಅತ್ಯುತ್ತಮವಾದಂಥ ತಾಂತ್ರಿಕತೆ ಉಳ್ಳುವಂತಹ, ಅಭಿನಯ ಉಳ್ಳಂತಹ, ಭಾಳ ಒಳ್ಳೆ ನಿರೂಪಣೆ ಉಳ್ಳಂತಹ, ಕಥಾ ವಸ್ತು ಇರುವಂತಹ ಚಿತ್ರಗಳು ಬರ್ತಾ ಬರ್ತಾ ಇದ್ದಾವೆ. ಆದರೆ ಕೆಲವಾರು ಅದು ನಿಮ್ಮ ಪ್ರೋತ್ಸಾಹ ಇಲ್ದಲೇ ಅದೊಂಥ ರೀತಿಯಲ್ಲಿ ಕಳೆದು ಹೋಗ್ಬಿಡ್ತವೆ. ದಯಮಾಡಿ ಈ GST ಕೂಡ ಅಂಥದ್ದೇ ಒಂದು ಅದ್ಭುತವಾದಂಥ ಚಿತ್ರ. ಆಮೇಲೆ ಔಟ್ ಆ್ಯಂಡ್ ಔಟ್ ಎಂಟರ್ಟೈನರ್. ನಿಮಗೆ ಮೊದಲಿನಿಂದ ಕೊನೆಯವರೆಗೂ ತಮಾಷೆ ತಮಾಷೆ ತಮಾಷೆ, ಎಲ್ಲೂ ಬೋರು ಹೊಡೆಯೋದಿಲ್ಲ. ಆ್ಯಂಡ್ ನಾವೆಲ್ಲರೂ ಸೇರಿಕೊಂಡು ಈ ಒಂದು ಚಿತ್ರವನ್ನು ನಿಮಗೆ ಇಷ್ಟ ಆಗೋ ರೀತಿಯಲ್ಲಿ ಮನ ಮುಟ್ಟೋ ಹಾಗೆ ಮಾಡಿದ್ದೀವಿ. ಆ್ಯಂಡ್ ಅದ್ಭುತವಾದಂಥ ನಿರ್ದೇಶನ ನಮ್ಮ ಸೃಜನ್ ಲೋಕೇಶ್ ಮಾಡಿದ್ದಾರೆ, ಅಷ್ಟೇ ಅದ್ಭುತವಾದಂಥ ಪಾತ್ರ ಮಾಡಿದ್ದಾನೆ. ಆ್ಯಂಡ್ GST ಒಳ್ಳೇದಾಗಬೇಕು, ನಮಗೆಲ್ರಿಗೂ ಒಳ್ಳೇದಾಗಬೇಕು. ನೀವು ಪ್ರೋತ್ಸಾಹ ಕೊಟ್ಟು ಆಶೀರ್ವಾದ ಮಾಡಿ. 200 ರೂಪಾಯೋ 150 ರೂಪಾಯೋ ಏನೋ ಟಿಕೆಟ್ ಇದೆ, ದಯಮಾಡಿ ಬನ್ನಿ, ಅದಕ್ಕೆ ಮೋಸ ಆಗಲ್ಲ ಅಂತ ಪ್ರತಿ ಸರಿ ಹೇಳ್ತಾ ಇರ್ತೀವಿ.
ಕರೆಕ್ಟ್.
ಬಟ್ ಇದರಲ್ಲಿ ನಿಮಗೆ ನಿಜವಾಗ್ಲೂ ಮೋಸ ಆಗಲ್ಲ ಅಂತ ಹೇಳೋಕೆ ಇಷ್ಟಪಡ್ತೀನಿ. ದಯಮಾಡಿ ಬನ್ನಿ, GSTನ ಹರಿಸಿ ಹಾರೈಸಿ, ನಮಗೆಲ್ರಿಗೂ ಒಳ್ಳೆಯದಾಗೋ ರೀತಿಯಲ್ಲಿ ನಿಮ್ಮ ಪ್ರೋತ್ಸಾಹ ಇರಲಿ ಅಂತ ಕೇಳ್ಕೊತೀನಿ.
ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಶರತ್ ಸರ್ನ ಮಾತಾಡ್ಸೋಕ್ಕೆ ಇದು ಇಷ್ಟು ಸಮಯ ಅಲ್ವೇ ಅಲ್ಲ, ನನಗೆ ಕೊಟ್ಟರೆ ಇಡೀ ದಿನ ಕೂರ್ಸ್ಕೋತೀನಿ, ಅಷ್ಟಿದೆ ಅವ್ರ ಹತ್ರ ಮಾತಾಡೋಕ್ಕೆ. ಅದು ಅವಾಗವಾಗೆ ಸಿಕ್ಕರೆ ಬಾಳೆ ಇರಲ್ಲ ಸರ್. ಇದು ತುಂಬ ಫಸ್ಟು ಇದೇ ಇವಾಗೇ ಸಿಕ್ಕಿರೋದು, ಇಷ್ಟೊಂದು ಗ್ಯಾಪಲ್ಲಿ ಸಿಕ್ಕಿರೋದು ಅಂದಾಗ ಇಷ್ಟಿರುತ್ತೆ ಮಾತಾಡೋಕ್ಕೆ. ಸೊ ಈಗ ಒಂದು ಕಮಿಟ್ಮೆಂಟ್ ಆಗಬೇಕಲ್ಲ ಸರ್ ನಮಗೆ, ಆನ್ ಸ್ಕ್ರೀನ್ ಕಮಿಟ್ಮೆಂಟ್ ಕೊಡಿ.
ಹೌದು ಹೌದು, ಆಯಿತು, ಖಂಡಿತ ಖಂಡಿತ ಆಗಲಿ.
ಈಗ ನೀವು ಸಿಕ್ಕಾಪಟ್ಟೆ ಬ್ಯುಸಿ ಇರ್ತೀರಾ, ನಂಗೆ ಚೆನ್ನಾಗಿ ಗೊತ್ತು. ಬಟ್ ಆದರೂ ನನಗೆ ಈಗ ಪ್ರಾಮಿಸ್ ಮಾಡಿದ್ದೀರಾ, ಯಾವಾಗ ಅಂತ ಹೇಳಿಲ್ಲ ಅಷ್ಟೇ, ಅದನ್ನು ಫಿಕ್ಸ್ ನಾವೇ ಮಾಡ್ತೀವಿ ಯಾವಾಗ ಅಂತ.
ಯಾರಿಗೆ ಆಗಲಿ ಬಿಡಲಿ, ಇವ್ರಿಗಂತೂ ಮಾಡಲೇಬೇಕಾಗತ್ತೆ, ಇಂಟರ್ವ್ಯೂ ಕೊಡಲೇಬೇಕಾಗತ್ತೆ. ಯಾಕೆ ಅಂತಂದರೆ ಇಲ್ಲೊಂದು ಇನ್ನೊಂದು ಸ್ವಾರ್ಥ ಇದೆ. ಇವರು ನನಗೆ ನಮ್ಮ ಹಿರಿಯ ಭಾಳ ಹೆಸರುವಾಸಿಯಾದಂಥ ಜನಪ್ರಿಯ ಸಾಹಿತಿಗಳಾದಂಥ ಚಂದ್ರಶೇಖರ್ ತಾಳ್ಯ ಅವ್ರ ಮಗಳು.
ಅಯ್ಯೋ,
ಚಂದ್ರಶೇಖರ್ ತಾಳ್ಯ ಅವರು ನಮ್ಮ ತಂದೆಯವರು ಆಪ್ತ ಸ್ನೇಹಿತರಾಗಿದ್ದವರು. ಆಮೇಲೆ ಅವರ ನಡುವಿನ ಮಾತುಕತೆ ನಾನು ನಮ್ಮ ಮನೆಯಲ್ಲಿ ಕೇಳಿದ್ದೇನೆ, ಸಾಹಿತ್ಯಿಕ ವಿಚಾರಗಳ ಸಂಬಂಧವಾಗಿ ಅಥವಾ ಕಲ್ಚರಲ್ ಫೀಲ್ಡಿನ ಸಂಬಂಧವಾಗಿ ನಾನಾ ವಿಚಾರಗಳ ಬಗ್ಗೆ ನಾವು ಮಕ್ಕಳಾಗಿ ಕೇಳಿದ್ದೀವಿ. ಸೊ ಹಾಗಾಗಿ ನನಗೊಂದು ಏನಂತಾರೆ, ಒಂದು ಕಮಿಟ್ಮೆಂಟ್ ಇವ್ರು ಕೇಳಿದರೆ ಕೊಡಲೇಬೇಕಾಗತ್ತೆ.
ಹೌದೌದೌದು.
ಗ್ಯಾರಂಟಿ ಚಂದ್ರಶೇಖರ್ ತಾಳ್ಯ ಅಂಕಲ್ಗೋಸ್ಕರನಾದ್ರು.
ಅಬ್ಬಬ್ಬಬ್ಬ.
ನಾನು ಯಾಕೆ ಹೇಳ್ತೀನಿ ಅಂದರೆ, ಸಾಮಾನ್ಯ ಕೆಲಸದಲ್ಲಿ ತೊಡಗಿಸ್ಕೊಂಡ್ಬಿಟ್ಟಿರ್ತೀನಿ ಆ್ಯಂಡ್ ಪ್ರಮೋಷನಲ್ ಆ್ಯಕ್ಟಿವಿಟೀಸ್ ನಡೀತಾನೆ ಇರುತ್ತೆ. ಪ್ರತಿ ಪಿಕ್ಚರ್ ಇದ್ದಿದ್ದಾಗಲೂ ನಾನು ಎಷ್ಟೋ ಸಮಯ ಏನು ಬಂದು ಸಂದರ್ಶನಗಳನ್ನು ಕೊಡೋದಕ್ಕಾಗಿರಲ್ಲ. ಬಟ್ ಇಲ್ಲಿ ಒಂದು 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 ಪಾರ್ಶಿಯಾಲಿಟಿ ಇದೆ, ಒಂದು ಪ್ರೀತಿ ಹೆಚ್ಚಿದೆ, ಆ ಕಾರಣಕ್ಕೋಸ್ಕರ.
ಹೌದೌದು. ಬಟ್ ನಮ್ಮ ಅಪ್ಪನ ಫೋನ್ ತುಂಬ ಎಂಗೇಜ್ ಬಂತು, ಗಂಟೆ ಬಂತು ಅಂದರೆ ಅರ್ಥ ಲೋಹಿತಾಶ್ವ ಅಂಕಲ್ದೆ ಫೋನ್ ಅಂತ ನಾನು ಈಸಿಯಾಗಿ ಗೆಸ್ ಮಾಡ್ತಿದ್ದಿದ್ದು ಟೈಮ್ ಅದು.
ಅಲ್ಲ, ಲೋಹಿತಾಶ್ವರ್ ಫೋನು. ಓಕೆ.
ಅವ್ರು ನಂಗೆ ಸಿಕ್ಕಲೇ ಇಲ್ಲ. ಅದು ನಂಗೆ ಇವತ್ತಿಗೂ ತುಂಬ ಬೇಜಾರಿದೆ. ನಾನು ಅದು ಪದಗಳಲ್ಲಿ ಹೇಳಕ್ಕೆ ಸಾಧ್ಯನೇ ಇಲ್ಲ. ತುಂಬ ಮಿಸ್ ಮಾಡ್ಕೊಂಬಿಟ್ಟೆ ನಾನು ಅದನ್ನು. It's okay.
ಇಲ್ಲ, ಭಾಳ ಆತ್ಮೀಯವಾಗಿದ್ದರು, ಭಾಳ ಪ್ರೀತಿ ಪಾತ್ರರು.
ವಯಸ್ಸಲ್ಲಿ ತುಂಬ ಅಪ್ಪ ಚಿಕ್ಕವರಿದ್ರು ಅವರಿಬ್ರು ಎಂಥ ಆತ್ಮೀಯತೆ ಇತ್ತು ಅಂದರೆ ನನಗೆ ನಂಬಕ್ಕೆ ಆಗ್ತಿಲ್ಲ.
ಹೌದು ಹೌದು ಹೌದು.
ಎಷ್ಟು ಅದೇನೋ ಗೊತ್ತಿಲ್ಲ ಬಿಡಿ, ಅದು ಹೇಳಕ್ಕೆ ಬರಲ್ಲ ಆ ಆತ್ಮೀಯತೆ.
ಭಾಳ ಭಾಳ ಖುಷಿ ಪಡೋರು ನಮ್ಮ ತಂದೆ ಚಂದ್ರಶೇಖರ್ ತಾಳ್ಯ ಅಂಕಲ್ ವಿಚಾರವಾಗಿ.
ಹಾಂ ಹೌದು. ಆಮೇಲೆ ಏನಾದರೂ ಇದ್ದರೆ ಫೋನ್ ಮಾಡಿ ಅವ್ರು ಹಂಚ್ಕೊತಿದ್ದಿದ್ದು, ಆ ಬಾಂಧವ್ಯ, ಆತ್ಮೀಯತೆ ಅದು ಎಲ್ಲರಿಗೂ ಸಿಕ್ಕಲ್ಲ.
ಹ್ಮ್ ಹ್ಮ್
ನಮ್ಮ ಅಪ್ಪಂಗೆ ಸಿಕ್ಕಿದೆ ಅದು ಖುಷಿ.
ಇಲ್ಲ
ನಮ್ಮ ಅಪ್ಪಂಗೆ ಈಗ ಹೋಗಿ ಹೇಳ್ತೀನಿ ನಾನು.
ಇಲ್ಲ, ನಮ್ಮ ತಂದೆಗೂ ಚಂದ್ರಶೇಖರ್ ತಾಳ್ಯ ಅಂತ ಒಬ್ಬ ಹಿರಿಯ ಸಾಹಿತಿಗಳು, ಅವರ ಬದುಕಿನಲ್ಲಿ ಭಾಳಷ್ಟು ಸಮಯವನ್ನು, ಭಾಳಷ್ಟು ಕಾಲವನ್ನು ಮೀಸಲಾಗಿಟ್ಟಿದ್ರು ನಮ್ಮ ತಂದೆಗೂ ಕೂಡ.
ಹೌದು. ಹ್ಞೂ.
ನಮ್ಮ ತಂದೆ ಮಾಡಿದಾಗ ಯಾವತ್ತೂ ಅವರು ನಾನು ಬ್ಯುಸಿಯಾಗಿದ್ದೀನಿ ಅಂತ ಹೇಳಿದ್ದಾಗಲಿ ಅಥವಾ ಸಿಗದೆ ಹೋಗಿದ್ದ ರೀತಿಯಾಗಲಿ ಇಲ್ಲ.
ಹೌದು ಹೌದೌದು
ಸೊ ಭಾಳಷ್ಟು ಅವರು ಶೇರ್ ಮಾಡ್ಕೊಂಡಿದ್ರು, ಭಾಳ ಆತ್ಮೀಯ ಗೆಳೆಯರಾಗಿದ್ದರು. ಆ್ಯಂಡ್ ನಾವು ಅದನ್ನು ಕಣ್ಣಾರೆ ಕಂಡವರು. ಅಂದರೆ ನೀವು ಹೇಳಿದ ಹಾಗೆ ಫೋನ್ನಲ್ಲಿ 1 ಗಂಟೆ 1.5 ಗಂಟೆ ಬ್ಯುಸಿಯಾಗಿದ್ದಾರೆ ಅಂತಂದರೆ ಅಷ್ಟೊಂದು ಮಾತಾಡೋರು ಇಬ್ಬರು.
ಹೌದು, ಗಂಟೆಗಟ್ಟಲೆ ಮಾತಾಡೋರು. ಹೌದು, ಅಷ್ಟು ಮಾತಾಡೋರು. ಇರಲಿ, ಎಲ್ಲ ದೈವೇಚ್ಛೆ, ಏನು ನಮ್ಮ ಕೈಲೇನು ಇರಲ್ಲ ಅದು. ಇರಲಿ ಸರ್, ಬಟ್ ನೀವು ಸಿಗಿ, ನಾವು ತುಂಬ ಮಾತಾಡೋಕ್ಕಿದೆ.
ನನಗೆ ಖುಷಿ ಆಯ್ತು ಇವತ್ತು.
ಹಾಂ
ನಿಮ್ಮನ್ನು ನಾನು ಸಾಕಷ್ಟು ಸಂದರ್ಶನಗಳಲ್ಲಿ ನೋಡಿದ್ದೀನಿ. ಪ್ರಾಯಶಃ ನಮ್ಮ ಸಂದರ್ಶನಗಳಿದೆ ಮೊದಲನೇ ಸಂದರ್ಶನ ಇರ್ಬೋದು.
ಹೌದೌದು. ನಾನು ತುಂಬ ಮಿಸ್, ಜಸ್ಟ್ ಮಿಸ್, ಹಿಂಗೆ ಮಿಸ್ ಆಗಿ ಇವತ್ತು ಮಿಸ್ ಆಗ್ತಿತ್ತದು.
ಹೌದು, ಬಟ್ ನನಗೆ
ನಾನು ಇನ್ನೊಂದು ಅವರ್ ಲೇಟ್ ಆಗಿದ್ದರೆ ನಾನು ಮಿಸ್ ಆಗ್ತಿದ್ದೆ ಇವತ್ತು.
ಬಟ್ ಚಂದ್ರಶೇಖರ್ ತಾಳ್ಯ ಅಂಕಲ್ ಅವರ ಮಗಳು ಅಂತ ಹೇಳಿದ್ರಿಂದ ನನಗಿವತ್ತು ಒಂಥರ ಒಂದು ಒಂದು ಭಾಳ ಆ ಖುಷಿಗೆ ಪಾರವೇ ಇಲ್ಲ ಅನ್ನೋ ರೀತಿನಲ್ಲಿ.
ಹಾಂ. ಅಯ್ಯೋ sir, thank you so much, thank you so much.
ಹೌದು.
ತುಂಬ ದೊಡ್ಡ ಕಲಾವಿದರು. ಅದಕ್ಕೆ ನಾನು ಹೇಳಿದ್ದು ದೀಪದ ಬುಡ ಕತ್ಲು ನಂಗೆ ನಾನೇ ಯಾವತ್ತೂ ಮೀಟ್ ಮಾಡಿರಲಿಲ್ಲ. ಬಟ್ ನಾನು ಸ್ಕ್ರೀನಲ್ಲಿ ನೋಡಿ ನನ್ನ ಪರಾರಿ ಟೈಮಲ್ಲಿ ತುಂಬ ನಿಮ್ಮನ್ನು ಮೀಟ್ ಮಾಡಬೇಕು, ನಿಮ್ದು ಇಂಟರ್ವ್ಯೂ ಮಾಡ್ಬೇಕಂತ ಒದ್ದಾಡ್ಬಿಟ್ಟಿದ್ದೆ.
ಓಕೆ,
ಬಟ್ ಅದೇನೋ ಕಾರಣಾಂತರಗಳಿಂದ ಅದೆಲ್ಲ ಮಿಸ್ ಆಗಿಬಿಟ್ಟಿತ್ತು. ಅದು ಇರಲಿ, ಯಾವಾಗೋ ಅದು ಟೈಮ್ ಯಾವಾಗ ಬರುತ್ತೋ ಅವಾಗೇ ಆಗೋದು.
ಆಗಲಿ ಆಗಲಿ.
ಎನಿವೇಸ್, GSTಗೆ ಆಲ್ the best ಹೇಳ್ತಾ ಇವತ್ತಿನ ಈ ಕಾರ್ಯಕ್ರಮನ ಮುಗಿಸ್ತಿದ್ದೀನಿ. ಬಟ್ ಇದು ಮುಗಿಯಲ್ಲ, ಕಂಟಿನ್ಯೂ ಆಗುತ್ತೆ, ಕಾಯ್ತಾ ಇರಿ.
Thank you, ನಮಸ್ಕಾರ.